ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವವನ್ನು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ವಿಶ್ವನಾಯಕ ಅಂಬೇಡ್ಕರ್ ಹಬ್ಬ ಎಂದು ಆಚರಣೆ ಮಾಡಲಾಯಿತು. ಹೊಸಕೋಟೆ ನಗರದ ಕಚೇರಿಯಲ್ಲಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆರ್ ಕಿರಣ್ ಕುಮಾರ್ ಅವರು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಿದ ಬಳಿಕ ಹೊಸಕೋಟೆಯಿಂದ ತಿಮ್ಮಪ್ಪನಹಳ್ಳಿ ಗ್ರಾಮದವರೆಗೂ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಲಾಯಿತು. ಸುಮಾರು 500ಕ್ಕೂ ಹೆಚ್ಚಿನ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಕಾರ್ಯಕರ್ತರು ಕಾರುಗಳಲ್ಲಿ, ದ್ವಿಚಕ್ರ ವಾಹನಗಳಲ್ಲಿ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ತಿಮ್ಮಪ್ಪನಹಳ್ಳಿ ಗ್ರಾಮದವರೆಗೂ ಬೆಳ್ಳಿ ರಥದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದರು. ಈ ಒಂದು ಮೆರವಣಿಗೆಯಲ್ಲಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆರ್ ಕಿರಣ್ ಕುಮಾರ್ ಅವರೊಂದಿಗೆ ಸಂಘಟನೆಯ ಪದಾಧಿಕಾರಿಗಳಾದ ಸಜ್ಜನ್, ಬಂಡಳ್ಳಿ ಪ್ರಶಾಂತ್, ಪ್ರಸನ್ನ, ಅಮರ್, ಕೆಂಪರಾಜ್, ಉಮೇಶ್, ನಾಗೇಶ್, ಪುನೀತ್ ಸಾಮ್ರಾಟ್, ಗಡಿಗೇನಹಳ್ಳಿ ಸಹದೇವ್, ಲಿಂಗಾಪುರ ತ್ರಿವೇಣ್, ಅತ್ತಿಬೆಲೆ ರಾಮಾಂಜಿ, ಮಧುನಾಯಕ್, ಪ್ರಮೋದ್, ಗಜೇಂದ್ರ ಹಾಗೂ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಮೆರವಣಿಗೆಗೆ ಸಾಥ್ ನೀಡಿದರು. ಬಳಿಕ ತಿಮ್ಮಪ್ಪನಹಳ್ಳಿ ಗೇಟ್ನಿಂದ ಗ್ರಾಮದವರೆಗೂ ಅಂಬೇಡ್ಕರ್ ಅವರ ಬೆಳ್ಳಿ ರಥವನ್ನು ಬೈಕ್ ರ್ಯಾಲಿ ಹಾಗೂ ಕಾರ್ ರ್ಯಾಲಿ ಮೂಲಕ ಗ್ರಾಮದೊಳಗೆ ಪ್ರವೇಶ ಮಾಡಲಾಯಿತು. ಬಳಿಕ ತಿಮ್ಮಪ್ಪನಹಳ್ಳಿ ಗ್ರಾಮ ಶಾಖೆಯನ್ನು ಸಹ ಇದೇ ಸಂದರ್ಭದಲ್ಲಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆರ್ ಕಿರಣ್ ಕುಮಾರ್ ಅವರು ಉದ್ಘಾಟನೆಯನ್ನ ಮಾಡಿದರು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! जोर से बोलो, प्यार से बोलो! जय भीम बोलो, जय भीम बोलो! जोर से बोलो, प्यार से बोलो! जय भीम बोलो, जय भीम बोलो! बोलो बाबा साहब अंबेडकर के! विश्व रत्न बाबा साहब अंबेडकर के! ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ के! ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ के!
विश्वज्ञानी की जय। जय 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 भीम। जय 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 भीम। जय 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 भीम। जय भीम, जय भीम। जोर से बोलो, प्यार से बोलो। जय बोलो, जय भीम बोलो। जोर से बोलो, प्यार से बोलो। जय भीम बोलो, जय भीम बोलो। जय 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 भीम। जय भीम, जय भीम। जय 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 भीम। जय भीम, जय भीम। जय बोलो बाबा साहेब डॉक्टर BR Ambedkar को। जय बोलो डॉक्टर BR Ambedkar को।
ನಮೋ ಬುದ್ಧಾಯ. ವಿಶ್ವ ಮಹಾನಾಯಕ, ನಮ್ಮೆಲ್ಲರ ಆರಾಧ್ಯ ದೈವ ವಿಶ್ವ ಮಹಾನಾಯಕ ಅಂಬೇಡ್ಕರ್ ಹಬ್ಬ ಎಂದು 133ನೇ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಇಂದು ತಿಮ್ಮಪ್ಪನಹಳ್ಳಿ ಗ್ರಾಮ ಶಾಖೆ ಕೂಡ ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ಗ್ರಾಮ ಶಾಖೆ ಉದ್ಘಾಟನೆಗೆ ಸ್ಥಳೀಯರಾದಂಥ ಮುಖಂಡರು ಸತೀಶ್ ಗೌಡರು ಕೂಡ ಬಂದಿದ್ದರು. ಈ ಒಂದು ಕಾರ್ಯಕ್ರಮವನ್ನು ತಿಮ್ಮಪ್ಪನಹಳ್ಳಿ ಗ್ರಾಮದವರು ಮತ್ತು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಮತ್ತು ಗ್ರಾಮದ ಹೋಬಳಿ ಪದಾಧಿಕಾರಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈಗಾಗಲೇ ನಾವು ಹೊಸಕೋಟೆ ಕೇಂದ್ರ ಕಚೇರಿಯಲ್ಲಿ ಕೂಡ ಬಾಬಾ ಸಾಹೇಬರ ಜಯಂತಿಯನ್ನು ಆಚರಣೆ ಮಾಡಿ, ಅಲ್ಲಿಂದ ಬೆಳ್ಳಿ ರಥ ಮತ್ತು ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳಲ್ಲಿ ರ್ಯಾಲಿಗೂ ಸಹ ಬಂದು ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈಗ ಮುಂದೆ ಸ್ಟೇಜ್ ಕಾರ್ಯಕ್ರಮವೂ ಇದೆ. ಈ ಸ್ಟೇಜ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಬಂದಿದ್ದಕ್ಕೆ ನನ್ನ ಭೀಮ ವಂದನೆಗಳು. ಸುಮಾರು 11ರಿಂದ 12 ಶಾಖೆಗಳು ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ ಮತ್ತು ಸರಿಸುಮಾರು ಒಂದು 900ರಿಂದ 1000 ಜನಗಳು ಕೂಡ ಪದಾಧಿಕಾರಿಗಳು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ಒಂದು ತಾಲೂಕು ಮಟ್ಟದಲ್ಲಿ ಮುಖ್ಯವಾಗಿ ತಾಲೂಕು ಅಧ್ಯಕ್ಷರು, ಗೌರವ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಖಜಾಂಚಿ ಕೂಡ ನಾವು ಮೊನ್ನೆ ಮೊನ್ನೆ ರಾಜ್ಯ ಕಾರ್ಯದರ್ಶಿಯನ್ನ ತಾಲೂಕಿನಿಂದ ರಾಜ್ಯ ಕಾರ್ಯದರ್ಶಿಯಾಗಿ ಕೂಡ ನೇಮಕ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ನೀಡ್ತೀವಿ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ.
ಅಂಬೇಡ್ಕರ್ ಬಂಧುಗಳೇ ಹಾಗೂ ನನ್ನ ಕುಲಬಾಂಧವರೇ, ನನ್ನ ಸ್ನೇಹಿತರೇ, ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಸುಮಾರು 40 ವರ್ಷಗಳಿಂದ ಪ್ರಯತ್ನಪಟ್ಟು ಅಲ್ಲಿಂದ ಇಲ್ಲಿಯವರೆಗೆ ನಮ್ಮ ಕನಸು ನನಸಾಗಿರಲಿಲ್ಲ. ಈ ದಿನ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾದ ಶ್ರೀ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ತಿಮ್ಮಪ್ಪನಹಳ್ಳಿಯಲ್ಲಿ ಈ ದಿನ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದೊಂದಿಗೆ ಗ್ರಾಮ ಶಾಖೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಗ್ರಾಮ ಶಾಖೆಗೆ ತಾವೆಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಸಹಕಾರವನ್ನು ಕೊಟ್ಟು ಅತ್ಯಂತ ವಿಜೃಂಭಣೆಯಿಂದ ಹೊಸಕೋಟೆ ತಾಲೂಕು ಮಟ್ಟದಿಂದ ತಿಮ್ಮಪ್ಪನಹಳ್ಳಿ ಗ್ರಾಮದವರೆಗೆ ಬೆಳ್ಳಿ ರಥದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ, ಕಲಾತಂಡಗಳು ಮತ್ತು ದ್ವಿಚಕ್ರ ವಾಹನಗಳಲ್ಲಿ ಮೆರವಣಿಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಆದ್ದರಿಂದ ಅಹಿಂದ ರಕ್ಷಣಾ ಸಮಿತಿಯ ಎಲ್ಲ ಕಾರ್ಯಕರ್ತರಿಗೆ, ರಾಜ್ಯಾಧ್ಯಕ್ಷರಿಗೆ, ಮಾಧ್ಯಮ ಮಿತ್ರರಿಗೆ, ಪೊಲೀಸ್ ಇಲಾಖೆಯವರಿಗೆ ಮತ್ತು ಅಕ್ಕಪಕ್ಕದ ಊರುಗಳಿಂದ ಬಂದಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ತುಂಬು ಹೃದಯದ ಭೀಮ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬೋಲೋ ಡಾಕ್ಟರ್ BR ಅಂಬೇಡ್ಕರ್ಗೆ.
ಬಳಿಕ ತಿಮ್ಮಪ್ಪನಹಳ್ಳಿ ಗ್ರಾಮದಿಂದ ಹೊರಟ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ಆರ್ ಕಿರಣ್ ಕುಮಾರ್ ಅವರ ನೇತೃತ್ವದ ತಂಡ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡುವುದರ ಮೂಲಕ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿದರು.